ಕೊಲ್ಲೂರು, ಹಾಗೆ ಇಲ್ಲಿರುವಂತ ಎಲ್ಲ ಕ್ಷೇತ್ರಗಳೆಲ್ಲ ಹೋಗಿ ಆಮೇಲೆ ಸಮುದ್ರಕ್ಕೆ ಹೋಗುದು.
ಹಾ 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 ಮದುವೆ ಆಗ್ಲಿಕ್ಕಿಲ್ಲ.
ಹಾ ಇಲ್ಲ ಇಲ್ಲ.
ಇಲ್ಲ ಇಲ್ಲ,
ಇವಳು ಎಲ್ಲೆಲ್ಲ ಹೋಗ್ಬೇಕಂತ ಹೇಳ್ತಾಳೆ, ಅಲ್ಲಿ ಎಲ್ಲ ಕರ್ಕೊಂಡು ಹೋಗುದು.
ನಮ್ಮನೆ ಖರ್ಚು ನಿಮ್ದೆ, ಮತ್ತೆ ಯಾಕೆ ಬರೆಯೋ ಕರ್ಮಕ್ಕ?
ಖರ್ಚು ನಮ್ದೆ. ಹೇಸಿಗೆ ರಾಶಿ ಅಂತ ಹೇಳಿದ್ರೆ ಭಯಂಕರ ಭಯಂಕರ ಅಲ್ಲ.
ಹೇಸಿಗೆ ರಾಶಿ ನಿಮ್ಮದು, ಕೇಶ ರಾಶಿ.
ಹಾ ಹಾ ಭಾರಿ ಚಂದ, ಭಾರಿ ಚಂದ.
ಹಾ ಹಾ, ಚೀಕಳ.
ಅದೆಂತದ್ದೆ?
ಮತ್ತೆ
ಮತ್ತು ನನ್ನನ್ನು ಬಿಟ್ಟರೆ ನಿಮ್ಗೆ ಬೇರೆ ಯಾರು ಸಿಗ್ತಾರೆ?
ಹಾ
ನನ್ನನ್ನು ಬಿಟ್ಟರೆ ಬೇರೆ ಯಾರು ಸಿಗ್ತಾರೆ ಹೇಳಿ?
ನಮ್ಗೆ ಇಷ್ಟು ವರ್ಷ
ನನಗೆಲ್ಲ ಕಡೆ ಹೋಗ್ಬೇಕೆಂಬ ಆಸೆ.
ಎಲ್ಲ ಕಡೆ ಹೊರಗಡೆ ಹೋಯ್ಕೊಂಬಗಿತ್ತ ತಿರ್ಗಾಟ
ಹಾ, ಅದು ಸುಮ್ಮನಿರಿ, ಹಾಗೆಲ್ಲ ಹೇಳ್ಬೇಡಿ, ನಾಚಿಕೆ ಆಗ್ತದೆ ನನಗೆ.
ಹೊರಗಡೆ
ಪಚಕ.
ಬಯಲು ಸೀಮೆರಲ್ಲ, ಬಹುಶಃ ಪುಣ್ಯಕ್ಷೇತ್ರ ಸಂದರ್ಶನ ಉಂಟೇನು,
ಎಲ್ಲ ಧರ್ಮಸ್ಥಳ ಸುಬ್ರಹ್ಮಣ್ಯ ಎಲ್ಲ ಬಂದು ಹೋಗಿ.
ಎಲ್ಲ ಉಚಿತ ಅಲ್ಲ.
ಹಾಗಾಗಿ ನಮ್ಮ
ಗಲ್ಲು ಗಲ್ಲೆನುತಾ ಗೆಜ್ಜೆ ಗಲ್ಲು ತಾರಿಮಿತ, ಗೆಜ್ಜೆ ಗಲ್ಲು ತಾರಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ಮಲ್ಲೆಯ ಪರಿಮಳವ. ಗಲ್ಲು ಗಲ್ಲೆನುತಾ ಗೆಜ್ಜೆ ಗಲ್ಲು ತಾರಿಮಿತ, ಗೆಜ್ಜೆ ಗಲ್ಲು ತಾರಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ಅಲೆಯ ಪರಿಮಳವ.
ವಿಚಾರ ಬಂದದ್ದ ನಿನ್ನೆ ಇಲ್ಲಿ ಬಂದದ್ದು ಇನ್ನೂ ಹೊಯ್ಲಿಲ್ಲ, ಇಲ್ಲೇ ಇತ್ತದು.
ಏ ಹತ್ತು ಮಾರ್ರೆ.
ನಾನೇನು ಕಾಳವರ ಸೃಷ್ಟಿಗೆ ಬಂದಿದ್ದ?
ಕಾಲ್ವಾರ
ಯಾವ್ದು ಸೃಷ್ಟಿಗೆ ಬಂದಿದ್ದ?
ಕಾಲ್ವಾರ
ಸೃಷ್ಟಿ ಅಲ್ಲ.
ಎಂತ ಬಂದದ
ಇಲ್ಲಿ ಕೇಳಿದೆ ಕಾಳವರ.
ಅಂದ್ಯಾ?
ಮತ್ತೆ ನಿಮ್ಗೆ ಏನೇನು ಕೇಳ್ತದೆ ಅಂತ ನನಗೆ ಹಾಗ.
ನಂಗೆ ಕಾಳವಾರ
ಏ ನಾ ಎಲ್ಲ ನೋಡಿ ಮಾರ್ರೆ.
ನೋಡಿದ್ಯಾ?
ಹೌದೌದು, ಎರಡು ಮಾರುಕಟ್ಟೆಯಲ್ಲಿ ನೋಡಿ,
ಎಲ್ಲಿ? ಹಾ ಹೌದಾ?
ಯಾರು
ಒಳ್ಳೆ ಹೂವಿನ ಮಲ್ಲಕ್ಕ. ಹಾ ಹಾ ಹಾ
ಎರಡೂರು ಎಂತ ನಾನು ಆಯ?
ಮಾರುಕಟ್ಟೆಯಲ್ಲಿ ಮೀನು ವ್ಯಾಪಾರ ಮಾಡುವವಳ ನಾನು.
ಅಯ್ಯೋ, ನೀನು ವ್ಯಾಪಾರ ಮಾಡ್ಲಿಕ್ಕೆ ಬಂದಿದ್ದಲ್ಲ,
ಹಾ
ಅವಳು ಇದೇ ತರ ಹೂ ಮುಡ್ಕೊಂಡಿರ್ತಾಳ ಮರ, ಅವಳೇ ಅಲ್ಲ.
ಅವಳಲ್ಲ ನಾನು. ಇಲ್ಲಿ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಹಾ ಹಾ
ಇಲ್ಲಿ ಮದುಮಗ ದ್ಯಾವಪ್ಪ ಅಂದ್ರೆ ಯಾರು?
ನಾನೇ ಮದ್ಮಗ ದೇವಪ್ಪ ನಾನೇ.
ಹಾ, ನೀವಾ?
ಹೌದು.
ನಿಮ್ಮನ್ನು ನೋಡ್ರೆ ಒಂದು ನಲ್ವ ಐವತ್ತು ವರ್ಷ ಆದ ಕಾಣ್ತಾ ಉಂಟು, ನಾಲ್ಕು ಮಕ್ಕಳ ತಂದೆ ಹಾಗೆ ಕಾಣ್ತಾ ಉಂಟು.
ಯಾರಿಗೆ?
ಏ
ಆ ಕಸ್ತೂರಿ ವರ್ಷ ಹೇಳಿ ಸತ್ನೆ ಅಂತ
ಗೊತ್ತಾಗುತ್ತ
ಯಾರಿಗೆ? ನನ್ಗ? ಇಲ್ಲ ಇಲ್ಲ, ವರ್ಷ ಆಚೆ ಆಗಲ್ಲ ತಲಗಲ್ಲ.
ಹೌದು. ಎಷ್ಟು
ನನ್ಗೆ ಇಪ್ಪತ್ತೆಂಟೆ ಇಪ್ಪತ್ತೆಂಟೆ.
ಅಷ್ಟೇ. ಹೌದೌದು.
ಇನ್ನೂ ನಡೀತಾ ಉಂಟಾ?
ಹೌದೌದೌದು ಹೌದು.
ಓಹೋ,
ಇದು ನೀನು ಯಾರಂದೆ?
ನನ್ನ ಹೆಸರು ಕಲ್ಯಾಣಿ ಅಂತ.
ಕೊಲ್ಲಣಿಯ?
ಕಲ್ಯಾಣಿ.
ಕಲ್ಯಾಣಿ ಎಲ್ಲಿ ಅವಳು?
ಹಾ, ನಾನು ಇಲ್ಲಿನವಳಲ್ಲ, ನಾನು ಬಯಲುಸೀಮೆ, ಹಾವೇರಿ.
ಬಯಲ್ಸೀಮೆ ಅಂದ್ರೆ ಹಾವೇರಿಯ?
ಹಾವೇರಿ. ಹಾ
ಏ ದೇವಣ, ಅವಳು ಎಲ್ಲಿ ಅಂತ ಬಂದವಳು ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು, ಗೊತ್ತಾಯ್ತಾ?
ಹಾ ಹಾ ನನಗೂ ಗೊತ್ತಾಯ್ತು, ನನಗೂ ಗೊತ್ತಾಯ್ತು.
ಎಂತ ಕೇಳು, ರಸ್ತೆ ಬದಿ ಹೊಂಡ ಕುಡಿಯ.
ಎಂತ ಕಡೆ?
ಹಾ, ಹೊಂಡೆ
ಹಾ ದೇವರಣ್ಣ ಹೌದು. ರಸ್ತೆ ಬದಿ ಹೊಂಡ ತೆಗೆಯುವ ಆ ಕಡೆಯವ್ರೆ. ಗಂಡ ತೋರ್ತ ತೆಗ್ ತೆಗ್ದು ಕೊಡೋದು, ಹೆಂಡತಿ ಮೇಲೆ ಹಾಕೋದು ಅಷ್ಟೇ. ಅದೇ.
ನಾನು ಆ ಕೆಲಸಕ್ಕೆ ಬಂದಿದ್ದಲ್ಲ, ನಾನು ಅದಕ್ಕೆ ಬಂದಿದ್ದಲ್ಲ.
ಹಾ, ನಾ ಮದ್ಮಗ ದೇವಪ್ಪ ನಾನೇ ನಾನೇ ನಾನೇ.
ನೀವೇ
ವೀರರಮಣಿ ಬಾರೋ ಮಾರುತಿರಾಯ ಬಾ ಬಾ ಬಾ. ವೀರರಮಣಿ ಬಾರೋ, ವೀರರಮಣಿ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ ಬಾ ಬಾ, ಸೇರುವೆ ನಿನ್ನನು ಬಾ. ವೀರರಮಣಿ ಬಾರೋ ಮಾರುತಿರಾಯ ಬಾ.
ಯಾವ
ಬಹುಶಃ ಪುಣ್ಯಕ್ಷೇತ್ರ ಸಂದರ್ಶನ ಉಂಟೇನೋ, ಎಲ್ಲ ಉಚಿತ ಅಲ್ಲ, ಹಾಗಾಗಿ ಎಲ್ಲ ಎಲ್ಲಿ ಹೋಗ್ಲಿಕ್ಕೂ ಉಂಟು, ಬರ್ಲಿಕ್ಕೂ ಉಂಟು.
ಎಲ್ಲ ಧರ್ಮಸ್ಥಳ ಸುಬ್ರಹ್ಮಣ್ಯ ಎಲ್ಲ ಬಂದು ಹೋಗಿ. ಹಾಗಾಗಿ ನಮ್ಮ
ಇರ್ಲಿ ಇರ್ಲಿ.
ಹಾಗಾಗಿ ನಾನು ಬರ್ಲಿಕ್ಕೆ ಕಾರಣ ಉಂಟು.
ಹಾ, ಏನು ನಿಮ್ಮೂರೀಗ ಯಾರು?
ನಮ್ಮೂರಿಗೊಬ್ಬ ಬಂದಿದ್ದ. ಹಾ, ಅವನಿಗೆ ಕಸ್ತೂರಿ ಅಂತ.
ಕಸ್ತೂರಿ ನಾನೇ ಕಳಿಸಿಕೊಟ್ಟದ್ದು, ನಾನೇ ಕಳಿಸಿಕೊಟ್ಟದ್ದು.
ಹಾ, ಹೌದಾ?
ಬಂದ ಇಲ್ಲಿ ಎಲ್ಲೂ ಬೇಡ ಅಂತ ಹೇಳಿದ್ದೆ ನಾನು.
ಅವ ಇಲ್ಲೆಲ್ಲ ಬಿಟ್ಟು ಅಲ್ಲಿ ಹೋದ್ ಸಾಕು ಮಾರ್ರೆ.
ಈ ಕಡೆ ಎಲ್ಲ ಪರಿಚಯ ಉಂಟಲ್ಲ, ಯಾಕೆ ನಮ್ಮ ವರ್ಷ ಎಲ್ಲ ಗೊತ್ತಾಗ್ತದಲ್ಲ, ಅದಕ್ಕೆ ಬಯಲುಸೀಮೆಗೆ ಹೋದ.
ಹೌದಾ? ಹಾ ಹಾ, ಓ ಹಾಗೆ. ಹಾ,
ಹಾ, ಕಸ್ತೂರಿ ನಮ್ಮೂರಿಗೆ ಬಂದಿದ್ದ.
ಹಾ ಹಾ
ಹೆಣ್ಣು ಗಂಡನ್ ಮಾತಾಡ್ಲಿಕ್ಕೆ ಗಂಡು ಬೇಕಿತ್ತಂತ ಬಂದ.
ಹಾ, ಗಂಡ ಗಂಡ ಹೆಣ್ಣ?
ಅಲ್ಲಿ ನಮ್ಮ ಕ ಹೆಣ್ಣಲ್ಲ, ಹೆಣ್ಣು ಬೇಕಿತ್ತಂತ ಗಂಡಿಗೆ, ಗಂಡಿಗೆ ಹೆಣ್ಣು ಬೇಕಿತ್ತಂತ ಬಂದಿದ್ದ.
ಹಾ ಹಾ ಹಾ
ಅಲ್ಲಿ ನಮ್ಮ ಅಪ್ಪನಲ್ಲಿ ಮಾತಾಡ್ತಾ ಇದ್ದ.
ಹಾ ಹಾ ಹಾ, ಒಪ್ಪಿದ್ರ?
ಅದನ್ನು ನಾನು ಕೇಳ್ತಾ ಇದ್ದೆ. ಆದ್ರೆ ಒಂದು ನಮ್ಮ ಅಪ್ಪ ಒಪ್ಪಿದ್ರು. ಆದ್ರೆ ನಮ್ಮ ಅಪ್ಪ ನನ್ನ ಮಗಳಿಗೆ ಒಂದು ಗ್ರಾಚಾರ ಉಂಟಂತ ಅವನಲ್ಲಿ ಹೇಳಿದ್ರು.
ಹಾ,
ಹಾ,
ಗ್ರಾಚಾರವಾ? ಏ ಪುಣ್ಯ ಸರ್, ನಿಮ್ ಗ್ರಾಚಾರ ಕೆಟ್ಕೊಂಡು ನಾನು ಕೊಟ್ಕೊಂಡ್ರೆ, ನಿಮ್ ಗ್ರಾಚಾರ ನಾನು ಹಿಡ್ಕೊಂಡ್ರೆ ನಮ್ದು ಕಳ್ಕೊಳ್ಳೋ ಪರಿಸ್ಥಿತಿ ಆಗ್ತದೆ.
ಅಲ್ಲ,
ಹಾಗೆ ನಾವು
ಹಾ,
ಇವ್ರು ಬಂದದ್ದಂತ ಈಗ
ಮದುವೆ ಆಗಿ ಸುದ್ದಿ ಕೇಳಿ ಬಂದದ್ದಂತೆ.
ನಿನ್ ನೋಡ್ಲಿಕ್ಕ?
ಹೌದು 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 ಹೌದು.
ಹಾ ಹಾ ಹಾ, ಕಸ್ತೂರಿ ಕಳ್ಸಿಕೊಟ್ಟದು ಹಾಗಾದ್ರೆ ನಿನಗೆ ಮತ್ತೆ ಶುರು ಆದ ಮಾಡ ಆತರ ಮತ್ತೆ ನೋಡುವ.
ಹಾ ಹಾ, ನೋಡ್ಲಿಕ್ಕೆ ಬಂದದ್ದು. ಹಾ, ಕಸ್ತೂರಿ ಕಳಿಸಿಕೊಟ್ಟದ್ದು. ಹಾ ಹಾ, ಅಲ್ಲ ಗ್ರಾಚಾರ ಉಂಟದು ಮರ್ರೆ, ಗ್ರಾಚಾರವಾ ಚಂದ.
ಚಿನ್ನದ ಗೊಂಬೆಯೇ ಬಾರೇ ನನ್ನಯ ರಾಣಿ ಬಾ ಬಾ ಬಾ. ಚಿನ್ನದ ಗೊಂಬೆಯೇ ಬಾರೇ, ಚಿನ್ನದ ಗೊಂಬೆಯೇ ಬಾರೇ, ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವೆ ಬಾ.
ನನ್ನ
ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನು ಸೇರುವೆ ಬಾ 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 ಬಾ, ನಿನ್ನನು ಸೇರುವೆ ಬಾ. ಚಿನ್ನದ ಗೊಂಬೆಯೇ ನನ್ನ ಎಡಾಡಿ ಬಾ.
ನಾನು ಅವನಲ್ಲಿ ಎಷ್ಟು ಚಂದ.
ಹೇಳ್ಬೇಡಿ, ನಾಚಿಕೆ.
ಆಮೇಲೆ ಇಡೀ ಮುಖಕ್ಕೆ ಒಂದೇ ಒಂದು ಮೂಂಗು.
ಹಾ, ಮುಂಗ ಮೂಗು ನಿಮ್ಮದು, ನನ್ನದು ಮೂಗು.
ಹೌದು, ಹಾ ನಾ ಸಿಕ್ಕ.
ನೀವು ಹೀಗೆ ಮಾಡಿದ್ರೆ ನಾನು ಸಿಕ್ಕ.
ಹೌದಲ್ಲ? ಆಮೇಲೆ ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ, ತೊಂಡೆ ಹಣ್ಣು.
ಹಾ, ಅಂದ್ರೆ ಹಾ ಹಾ
ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಮೆಟ್ಟಿ ಪಚಕ್ಕಾಗಿ
ಏ ಅವ ಎಲ್ಲಿ ಮಲ್ಕೊಂಡಿದ್ಲ? ಎಲ್ಲಿ ಕಾಲಿಟ್ರ?
ಎಲ್ಲಿ ಬಿದ್ಕೊ ಹೊಡ್ತಿದ್ಲು ಅಂತದ ಯಾರಿಗೊತ್ತ.
ಪಚಕ
ಬಯಲು ಸೀಮೆರಲ್ಲ ಎಲ್ಲ ಆಯ್ತು.
ಹಾಗೆಲ್ಲ ಹೇಳಬೇಡಿ.
ಗಲ್ಲ ಅಂತ ಹೇಳಿದ್ರೆ ಗಲ್ಲವೇ ಅಲ್ಲ, ಅದು ಅಚ್ಚು ಬೆಲ್ಲ ಇದ್ದ ಹಾಗೆ.
ಹಾ, ಹೌದಾ?
ಹೌದು. ಆ ಕಿವಿಯಲ್ಲಿ ಎಂತದ್ದು ನೇತಾಡುವುದು?
ಇದು ಓಲೆ ಓಲೆ.
ನಿನಗೆ ಓಲೆ ಅನ್ನಿಸಿದ್ರು ನನ್ನ ಕಲ್ಪನೆ ಹೀಗೆ.
ಹಾ, ಏನು?
ರಾತ್ರಿ ಹೊತ್ತಿನಲ್ಲಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಕಟ್ಟಿದಂತ ಲಾಟೆ ಹಾಗುಂಟದು.
ಹಾ,
ಏ ಇರ್ಬೋದು ಇರ್ಬೋದು, ಅವಳು ಹಾವೇರಿ ಅವಳಲ್ಲ.
ಹೌದೌದು. ಅಯ್ಯ ಭಯಂಕರ ಹೇಸಿಗೆ ರಾಶಿ ಅಂತ ಹೇಳಿದ್ರೆ ಭಯಂಕರ ಭಯಂಕರ ಅಲ್ಲ.
ನಮ್ಮಲ್ಲಿ ಹೇಸಿಗೆ ರಾಶಿ ನಿಮ್ಮದು, ಕೇಶ ರಾಶಿ.
ಹಾ ಹಾ, ಭಾರಿ ಚಂದ ಭಾರಿ ಚಂದ.
ಹಾ ಹಾ, ಚೀಕಳ.
ಅದೆಂತದ್ದೆ ಅಬ್ಬಬ್ಬಬ್ಬ, ಅಯ್ಯೋ ದೇವ್ರೆ, ನೀವು ನೋಡಿದ ಮೇಲೆ ನನಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಹಾ, ಹಾಗೆ
ಒಮ್ಮಿಂದ ಒಮ್ಮೆಲೆ
ಹಾ, ಮತ್ತೆ ಮನೆ ಮಂತ್ರ ಹೇಳ್ತೇನೆ.
ಹಾರ ಹಾಕಬೇಡಿ, ಅಪಾಯ ಉಂಟು.
ಹಾ ಕರಿಮಣಿ ಕಟ್ಟಿದ್ರೆ
ಕರಿಮಣಿ ಕಟ್ಟಿದ್ರೆ ನಿಮ್ಗೆ ಅಪಾಯ ಉಂಟು.
ಹಾ
ಕರಿಮಣಿ ಕಟ್ಟಿ ಕೂಡಲೇ ನೀವು ಸಾಯ್ತೀರಿ, ಅದೇ ಗ್ರಾಚಾರ.
ಹಾ, ಬೇಕೇನ ಇದು
ಕರಿಮಣಿ ಕಟ್ಟಿ
ಕರಿಮಣಿ ಕಟ್ಟಿದ ಹಾಗೆ ಕಟ್ಟಿದ ಕೂಡಲೇ ನಿಮಗೆ ಬಜ್ಜೆ ಆಗುತ್ತೆ, ಸತ್ತ ಹೋಗ್ತೀರಿ ನೀವು.
ಹೌದಾ? ಅಂದ್ರೆ ಗ್ರಾಚಾರವ
ಅಂದ್ರೆ ಗ್ರಾಚಾರ. ಹಾ, ಅದ್ರ ಪರಿಹಾರ ಮಾಡ್ಲಿಕ್ಕೂ ಹೇಳಿದ್ದಾರೆ ಬ್ರಾಹ್ಮಣರು.
ಯಾವ ರೀತಿ? ಹಾ,
ಪುಣ್ಯಕ್ಷೇತ್ರಗಳನ್ನೆಲ್ಲ ತಿರುಗಬೇಕು ಅಂತ.
ಅಲ್ಲ ಧರ್ಮಕ್ಕೆ ತಿರುಗುದಾ?
ಅಲ್ಲ, ಗಂಡನ ಜೊತೆಯಲ್ಲಿ ಮದುವೆಯಾಗ ಮುಂಚೆ ಒಂದು ವರ್ಷ ಗಂಡನ ಜೊತೆಯಲ್ಲಿ ತಿರುಗಬೇಕು.
ಹಾ ಹಾ
ತಿರುಗಿದ ಆದ್ಮೇಲೆ ನಿಮ್ಮ ಗ್ರಾಚಾರ ಪರಿಹಾರ.
ಹೇಳಿದೆ ಅಂತ ಗೊತ್ತಾ?
ಹಾ
ಒಂದು ವರ್ಷ ಮದುವೆ ಆಗೋ ಒಂದು ವರ್ಷದ ಮೊದಲು
ಹಾ,
ಹಾ
ಹುಡುಗನ ಮನೆಯಲ್ಲಿ ಹುಡುಗನೊಟ್ಟಿಗೆ ಇರುವುದು.
ಇರ್ಬೇಕಂತೆ.
ಆಮೇಲೆ ಇದ್ದಂಥ ಪುಣ್ಯಕ್ಷೇತ್ರ ಎಲ್ಲ
ಹಾ ನಮ್ ನಮ್ ಜೊತೆಯಲ್ಲಿ.
ಹಾ, ಪುಣ್ಯಕ್ಷೇತ್ರ.
ದರ್ಶನ ಮಾಡ್ಕೊಂಡು ಬರುದು,
ಹಾ,
ಹಾ, ಎಲ್ಲ.
ಆಮೇಲೆ ಮದುವೆ.
ಓ, ಒಂದ್ ವರ್ಷ ಈಗ ನನ್ನ ಜೊತೆಯಲ್ಲೇ ಇರುವುದು, ಮದುವೆ ಆಗ್ಲಿಕ್ಕಿಲ್ಲ.
ಹೌದೌದು, ಇಲ್ಲ ಇಲ್ಲ,
ಇಲ್ಲ ಇಲ್ಲ,
ಇವಳು ಎಲ್ಲೆಲ್ಲ ಹೋಗ್ಬೇಕಂತ ಹೇಳ್ತಾಳೆ, ಅಲ್ಲಿ ಎಲ್ಲ ಕರ್ಕೊಂಡು ಹೋಗುದು.
ಹೌದೌದು.
ನಮ್ಮದೇ ಖರ್ಚು ನಿಮ್ಮದೇ.
ಖರ್ಚು ನಮ್ದೆ,
ಮತ್ತೆ ಯಾಕೆ ಬರೆಯೋ ಕರ್ಮಕ್ಕ?
ನಮ್ಮ ಖರ್ಚಿನಾಗ ನಿಮ್ದೊಂದು ತಿರುಗಾಟವಾ?
ನಾನು ಅಲ್ಲಿಂದ ಬರಲಿಲ್ಲ, ಹಾವೇರಿಯಿಂದ ಇಲ್ಲಿ ಬರಲಿಲ್ವಾ?
ದೇವಪ್ಪ, ನಿಂಗೊಂದು ಗಾದೆ ಗೊತ್ತಿಲ್ವನ?
ಓ ಹಾ,
ಈ ಎಮ್ಮೆ ಹಾಕಿದ್ದು ಹಿಂಡಿಯಲ್ಲಿ ಹೋಗ್ತದ?
ಅದೇ
ಅಲ್ಲ ಎಮ್ಮೆ ಹಾಕಿದ್ರೆ ಹಾಲಲ್ಲಿ ಬರ್ತದೆ, ಇಲ್ಲ ಅಂದ್ರೆ ಸಗಣಿಯಲ್ಲಿ ಬರ್ತದೆ.
ಅದು ಇಲ್ದೋದ್ರೆ ಈಗ ಬರ್ತದಂತೆ.
ಅಲ್ಲ ಮದುವೆ ಆಗುದು ನಾನೇ ಅಂತೇಳಿ ಆದ್ರೆ ಮತ್ತೆ ನನ್ನ ಹೆಂಡತಿಗೆ ನಾನು ಖರ್ಚು ಮಾಡಿದಾಗ ಆಗೋದಿಲ್ವಾ?
ಹ್ಮ್, ಮತ್ತೆ
ಮತ್ತು ನನ್ನನ್ನು ಬಿಟ್ಟು ನಿಮ್ಗೆ ಬೇರೆ ಯಾರು ಸಿಗ್ತಾರೆ?
ಆ
ನನ್ನನ್ನು ಬಿಟ್ಟು ಬೇರೆ ಯಾರು ಸಿಗ್ತಾರೆ
ಎರಡನೇ ನಮ್ಗೆ ಇಷ್ಟು ವರ್ಷಕ್ಕಾದ್ರು ಒಂದು ಸಿಗ್ತಲ್ಲ.
ನೀವು ನೀವು ಹಾ
ಮಂಡ್ಯ ವಿಷಯದಲ್ಲ, ಇತ್ಲಾಗಿನ ನಲ್ವತ್ತೊಂದು ಹತ್ತಲ್ಲ ನಮ್ಗೀಗ
ಆಳ ತೊಂದರೆ ಇಲ್ಲ ತಗೊಳ. ನಲ್ವತ್ತು ವರ್ಷಕ್ಕಾದವು ನೀವು ಒಂದು ವರ್ಷ ಹೆಚ್ಚನ ಮತ್ತೆ
ಅಲ್ವಾ? ಒಂದ್ ವರ್ಷ ಅಲ್ಲ, ಇನ್ನು ಐದು ವರ್ಷ ಬೇಕಾದ್ರೂ ಕಾಯ್ತೇನೆ.
ಹಾ
ನೀನು ಎಲ್ಲಿ ಎಲ್ಲ ಹೋಗ್ಬೇಕು ಅಂತ ಹೇಳ್ತೀಯೋ ಅಲ್ಲಿ ಎಲ್ಲ ನಾನು ಹೋಗ್ಲಿಕ್ಕೆ ಬರ್ಲಿಕ್ಕಿದ್ದೇನೆ.
ಬಿಡಬೇಡ.
ಯಪ್ಪಣ್ಣ, ನನಗೆಲ್ಲ ಕಡೆ ಹೋಗ್ಬೇಕೆಂಬ ಆಸೆ.
ಆ ಎಲ್ಲ ಕಡೆ ಹೊರಕಡೆ ಹೋಯ್ಕೊಂಬಗಿತ್ತ ತಿರ್ಗಾಟ.
ಹಾ, ಅದು ಹಾಗೆಲ್ಲ ಹೇಳ್ಬೇಡಿ, ನಾಚಿಕೆ ಆಗ್ತದೆ ನನಗೆ.
ಹೊರಗಡೆ ಹೊರಗಡೆ ಹಾ ಹೌದಾ?
ಹೊರಗಡೆ ಪುಣ್ಯಕ್ಷೇತ್ರಗಳು ಸುಬ್ರಹ್ಮಣ್ಯ, ಹಾಗೆ ಧರ್ಮಸ್ಥಳ, ಹಾಗೆ
ಹಾ ಹಾ ಅಲ್ಲೆಲ್ಲ ಹೋಗಿ ಕಮ್ ನೋಡುವುದೇ ಅಲ್ಲ, ಎಲ್ಲಿ ಹೋಗಿ ನೋಡಿದ್ರೆ ನಿಮ್ಮ ನಿಮ್ಮ ಕುಟುಂಬದವರೇ. ಹೌದು.
ಶ್ರವಣ ಬೆಳಗೊಳ, ಹಾಗೆ ಕೊಲ್ಲೂರು, ಹಾಗೆ ಇಲ್ಲಿರುವಂಥ ಎಲ್ಲ ಕ್ಷೇತ್ರಗಳೆಲ್ಲ ಹೋಗಿ ಆಮೇಲೆ ಸಮುದ್ರಕ್ಕೆ ಹೋಗುವುದು.
ಹಾ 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 ಎಲ್ಲ ಮುಗಿದ ಮೇಲೆ ಸಮುದ್ರಕ್ಕ ಅಲ್ಲೋಗಿ ಮತ್ತೆ
ಹಾ.
ಆಮೇಲೆ ಬೆಟ್ಟ ಗುಡ್ಡದ ಮೇಲೆ ನಮ್ಮ ಭಾವಚಿತ್ರ ತೆಗೆಯುವುದು ಜಲಪಾತದಲ್ಲಿ.
ಹಾ ಹಾ ಜಲಪಾತದಲ್ಲ
ಹ್ಮ್.
ಹಾ
ಏ ದೇವಣ, ಎಲ್ಲಾ ತೀರ್ಥಕ್ಷೇತ್ರನು ಸಂದರ್ಶನ ಮಾಡ್ಕೊಂಡು ಬಂದು ನೀ ಕೊನೆಗೆ ಹೋಗ್ಬೇಕಾಗಿದ್ದು ಅಲ್ಲಯ್ಯ.
ಈ ಪುಣ್ಯ. ಹಾ ಹಾ ಸಮುದ್ರಕ್ಕ.
ಹಾ
ಹಾ ಇದನ್ನ ಪರಿಸ್ಥಿತಿ ಇದನ್ನ ಆಳೋದಾಗುದಿಲ್ಲ ಅಂದ್ರೆ ಸಮುದ್ರ ಹಾರ್ಕೊಳ್ಳೋದೇ ಸರಿ.
ಮರು ದಿವಸ ಭಾವಚಿತ್ರ ಬರ್ತದೆ ಪತ್ರಿಕೆ.
ಹಾ ನಾವು ನಾವು ಹಾರ್ಕೊಳ್ಳೋದು ಭಾವಚಿತ್ರ ಬರುವುದು ಪತ್ರಿಕೆಯಲ್ಲಿ ಬಂದರೂ ಬರ್ಬೋದು, ನಮಗೆ ಗೊತ್ತಾಗಬೇಕಲ್ಲ.
ಹ್ಮ್. ಹೌದು, ನಮ್ಮ ಮೂರು ಜನ ಗೊತ್ತಾಗ್ತದೆ.
ನಿಮ್ಮ ಮೂರು ಜನ ಗೊತ್ತಾಗಬೇಕು. ಹೌದು, ನಮಗೂ ಗೊತ್ತಾಗಬೇಕು ಅಂತ ಹೇಳಿ ಆದ್ರೆ ನೀವು ಮೂರು ಜನರಲ್ಲಿ ಯಾರೋ ಒಬ್ರು ತಗೊಂಡ ಮೇಲೆ ಬಂದ್ರೆ ಆಯ್ತು ಅಷ್ಟೇ.
ಹ್ಮ್. ಹ್ಮ್. ಹಾ.
ಹೌದು ಹೌದಲ್ಲ, ಅಷ್ಟೇ ಅಲ್ವಾ?
ಅದಲ್ಲ, ನಮ್ಮಿಬ್ಬರ ಭಾವಚಿತ್ರ ಇರಬೇಕು ಅಂತ ಅಷ್ಟು ಆಸೆ ಉಂಟು.
ನೀನು ಪುಣ್ಯಕ್ಷೇತ್ರ ತಿರುಗಾಟಲ್ವಾ?
ಎಲ್ಲ
ಅಂತೂ ದ್ಯಾವಪ್ಪನ ಜೀವನದಲ್ಲಿ ಮದುವೆ ಎನ್ನುವುದು ಆಗ್ತದೆ.
ಹ್ಮ್.
ಆಗ್ತದೆ ನಿಮಗೆ.
ಹೌದಲ್ಲ? ಆಗುವುದು ಮಾತ್ರ ಅಲ್ಲ, ಗುರುಗಳಲ್ಲಿ ಪಂತ ಮಾಡಿದ್ದೇನೆ ನಾನು ಮೊದಲ ಮದುವೆ ಆಗಿ ಮೊದಲ ದಿನ ನಿಮ್ಮಲ್ಲಿಗೆ ಬರ್ತೇನೆ ಎನ್ನುವ ಹಾಗೆ.
ಹ ಹ ಹೌದಾ?
ಹೌದಲ್ಲ?
ಹಾ
ಹಾಗಾಗಿ ನೀನು ಹೇಳಿದ ಹಾಗೆ ಪುಣ್ಯಕ್ಷೇತ್ರ ಇವತ್ತೇ ಹಾರಕ್ಕೂ ಬೇಡಲ್ಲ.
ಹಾರ ಆಮೇಲೆ
ಆಮೇಲೆ ಹಾಗಿದ್ರೆ ನನಗೂ ಬೇಡ, ನಿಂಗೂ ಬೇಡ, ನಂಗೂ ಬೇಡ, ಹೌದು ಇಬ್ಬರಿಗೂ ಬೇಡ. ನನ್ ಆ
ಕೊನೆಗೂ ಇಬ್ರು ಹಾರ ಹಾಕೊಳ್ಳುವ, ಕೊನೆಗೆ ಇಬ್ರು ಒಂದು ಹಾರ ಹಾಕೊಳ್ಳುವ.
ಹಾ.
ಹಾಕೊಳ್ಳೋದ ಹಾಕ್ತಾರ?
ನಾವು ಅವ್ರು ಹಾಕ್ತಾರೆ ನಮಗೆ.
ಹೌದಾ? ಹಾ ಹಾ
ಕಳ್ಳ, ನಂಗೆ ನಾಚಿಕೆ ಆಗ್ತದೆ ನಿನ್ನ ಕಂಡ್ರೆ.
ಕಳ್ಳಿ ಅದ್ರ ಸೊಡ್ಡು ಕಂಡ್ರೆ ನಂಗೆ ನಾಚಿಕೆ ಆಗ್ತದೆ. ಅದ್ರ ಸೊಡ್ಡು ಕಂಡ್ರೆ ಅಪ್ಪಟ್ಟಿ ಬಾಯಿ ಮರೆ.
ಮತ್ತೆ ನನ್ನ ಬಿಟ್ಟರೆ ಬೇರೆ ಯಾರು ಸಿಗ್ತಾರೆ ನಿಮಗೆ?
ಅದ್ರ ಸೊಡ್ಡು
ಅಲ್ಲಿಂದ
ಇಷ್ಟು ವರ್ಷ ಇದು ಇರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಅದ್ರದ್ದು ಸೊಡ್ಡು ನೋಡಿದ್ರೆ ಒಳ್ಳೆ ಚೀಪಿ ಬಿಟ್ಟು ಅಂಟಿಕೆ ಮಾವಿನ ಹಣ್ಣು ಗೋಲ್ಟ್ ಕಂಡಬೇಕು. ಅದು ತೋತಾಪುರಿ ಮಾವಿನ ಹಣ್ಣು ಗೋಲ್ಟ್ ನಿಲ್ಲುದಲ್ಲ, ಬಾ ತಡ್ಕೊಳಿಕ್ಕೆ ಆಗುದಿಲ್ಲ.
ಯಾಕೆ? ಹ. ಹಾ.
ಬಾ.